ಸ್ನೇಹಿತರೆ ನಮಸ್ಕಾರ, CHARITRE PLUSಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕೇರಳದಲ್ಲಿ ಗುಡ್ಡ ಕುಸಿತ ಸಂಭವಿಸಿ ದುರಂತ ಆಗಿದ್ದು ನಿಮಗೆಲ್ಲ ಗೊತ್ತಿದೆ. ಈಗ ಅಲ್ಲಿನ ಸಾವಿನ ಸಂಖ್ಯೆ ಇನ್ನೂರ ಐವತ್ತಕ್ಕಿಂತಲೂ ಹೆಚ್ಚಾಗಿದೆ. ಇನ್ನೂರ ಐವತ್ತು ಮಂದಿ ಇನ್ನೂ ಕೂಡ ನಾಪತ್ತೆಯಾಗಿದ್ದಾರೆ. ಅಂದರೆ ಅವರು ಬದುಕು ಉಳಿಯುವಂಥ ಸಾಧ್ಯತೆ ತೀರಾ ಅಂದರೆ ತೀರಾ ಕಡಿಮೆ. ಈ ಗುಡ್ಡ ಕುಸಿತ ಯಾಕೆ ಸಂಭವಿಸಿತು, ಏನಾಯಿತು ಅನ್ನುವಂಥ ವರದಿಗಳನ್ನು ನೀವೆಲ್ಲ ಎರಡು ಮೂರು ದಿನಗಳಿಂದ ನೋಡ್ತಾನೆ ಇದ್ದೀರಿ. ಎರಡು ಗ್ರಾಮಗಳೇನು ಮಣ್ಣಿನಡಿ ಹೂತು ಹೋಗಿದ್ದಾವೆ. ಆ ಗುಡ್ಡ ಕುಸಿತ ಸಂಭವಿಸಿದ್ದಿದೆಯಲ್ಲ, ಆರು ಕಿಲೋಮೀಟರ್ ಹಿಂದೆ ಇರುವಂತಹ ಒಂದು ದೊಡ್ಡ ಗುಡ್ಡದಲ್ಲಿ, ಅಲ್ಲಿ ಒಂದು ಗುಡ್ಡ ಸ್ಫೋಟವಾಗಿ ಅಲ್ಲಿಂದ ಗುಡ್ಡ ಹರಿದುಕೊಂಡು ಬಂದು ಆರು ಕಿಲೋಮೀಟರ್ ಕೆಳಗೆ ಇರುವಂತಹ ಎರಡು ಗ್ರಾಮಗಳನ್ನು ಆಹುತಿ ತೆಗೆದುಕೊಂಡಿದೆ. ನಾವದನ್ನು ಇಮ್ಯಾಜಿನ್ ಮಾಡಿಕೊಳ್ಳೋದಕ್ಕೆ ಕೂಡ ಸಾಧ್ಯ ಇಲ್ಲ. ನಾವೀಗ ಚಿತ್ರಣಗಳನ್ನು ನೋಡ್ಬೋದು ಅಷ್ಟೇ, ಯಾವ ರೀತಿ ಆ ಗುಡ್ಡಗಳು ಹರಿದುಕೊಂಡು ಬಂದಿರಬಹುದು, ಯಾವ ರೀತಿ ಅಲ್ಲಿರುವಂಥ ಮರ ಗಿಡಗಳು ಅದರ ಜೊತೆ ಬಂದಿರಬಹುದು, ಬಂಡೆ ಕಲ್ಲುಗಳನ್ನು ನೀವೆಲ್ಲ ಅದರಲ್ಲಿ ನೋಡಿರಬಹುದು. ಅದರ ಆ ಭೀಕರತೆಯನ್ನು ನಾವು ಇಮ್ಯಾಜಿನ್ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಸಂಭವಿಸಿತು ಅಂದರೆ ಕಾರಣ ಯಾರು ಅಂತ ಕೇಳಿದರೆ ನಾವೇ. ಅದರಲ್ಲೂ ದೊಡ್ಡ ಕಾರಣ ಕೇರಳದ ಸರ್ಕಾರ. ಕೇರಳ ಸರ್ಕಾರ ಹಲವು ವರದಿಗಳನ್ನು ತೆಗೆದು ನೇರವಾಗಿ ಕಸದ ಬುಟ್ಟಿಗೆ ಹಾಕಿತ್ತು. ಅದರಲ್ಲಿ ಮಾಧವ್ ಗಾಡ್ಗಿಲ್ ವರದಿ, ಕಸ್ತೂರಿ ರಂಗನ್ ವರದಿ ಎಲ್ಲವೂ ಸೇರಿತ್ತು. ಅವ್ರಿಗೆ ಯಾವುದೇ ವರದಿಯನ್ನ ತೆಗೆದುಕೊಂಡು ಹೋಗಿ ಕೊಟ್ಟರು ಇದೆಲ್ಲ ನಮ್ಮಲ್ಲಿ ಆಗೋದಿಲ್ಲ, ಇದು ಏನು ಅದಕ್ಕೆ ಕೇರೆ ಮಾಡ್ತಾ ಇರಲಿಲ್ಲ ಕೇರಳದ ಸರ್ಕಾರ. ತೆಗೆದು ಹೋಗಿ ಕಸದ ಬುಟ್ಟಿಗೆ ಹಾಕ್ತಾ ಇದ್ರು. ನಮ್ಮಲ್ಲೂ ಕೂಡ ಕಸ್ತೂರಿ ರಂಗನ್ ವರದಿಯ ಬಗ್ಗೆ ದೊಡ್ಡ ಮಟ್ಟದ ಹೋರಾಟ ಆಗಿತ್ತು, ಮಾಧವ್ ಗಾಡ್ಗಿಲ್ ವರದಿಯ ಬಗ್ಗೆ ದೊಡ್ಡ ಮಟ್ಟದ ಹೋರಾಟ ಆಗಿತ್ತು. ಆದರೆ ಕೇರಳ ಅದನ್ನ ಕಡಾಖಂಡಿತವಾಗಿ ನಾವು ಅದನ್ನ ಪಾಲಿಸೋದೇ ಇಲ್ಲ ಅನ್ನುವಂಥ ನೀತಿಯನ್ನು ಅನುಸರಿಸಿತ್ತು. ಆ ವರದಿಯಲ್ಲಿ ಪಶ್ಚಿಮ ಘಟ್ಟಗಳನ್ನು ಪುಟ್ಟ ಮಗುವಿನಂತೆ ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕು ಅನ್ನುವಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ಅಥವಾ ಸೂಕ್ಷ್ಮ ಪ್ರದೇಶದಲ್ಲಿ ಯಾವುದೇ ಅಭಿವೃದ್ಧಿ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಹೋಗಬಾರ್ದು, ಕಾಂಕ್ರೀಟಿನ ಕಟ್ಟಡಗಳನ್ನು ಕಟ್ಟಬಾರ್ದು, ದೊಡ್ಡ ದೊಡ್ಡ ರೆಸಾರ್ಟ್ಗಳನ್ನು ಕಟ್ಟಲಿಕ್ಕೆ ಹೋಗಬಾರ್ದು ಅನ್ನುವಂತಹ ಸೂಚನೆಗಳನ್ನು ಅಥವಾ ಎಚ್ಚರಿಕೆಯನ್ನು ಅಲ್ಲಿ ಕೊಟ್ಟಿದ್ರು. ಆ ಯಾವುದೇ ಎಚ್ಚರಿಕೆಯನ್ನು ಕೇರಳ ಸರ್ಕಾರ ಪಾಲಿಸಿಲ್ಲ. ಅದರ ಪರಿಣಾಮವಾಗಿ ಇವತ್ತು ದೊಡ್ಡ ದುರಂತವನ್ನು ಕೇರಳ ಕಂಡಿದೆ. ಕೇರಳಕ್ಕೆ ಬಹುದೊಡ್ಡ ಎಚ್ಚರಿಕೆ ಇದೆ. ಅಲ್ಲಿನ ಮಣ್ಣು ತುಂಬಾನೇ ಹಗುರ ಮಣ್ಣು, ಅದು ಬೇಗನೆ ಭೂಕುಸಿತ ಆಗೋದಕ್ಕೆ ಕಾರಣವಾಗುತ್ತೆ ಅನ್ನುವಂಥ ವರದಿಗಳು ಹಲವು ದಿನಗಳಿಂದ ಬರ್ತಾ ಇದೆ. ಹಲವು ಎಚ್ಚರಿಕೆಗಳನ್ನು ಕೇರಳ ಕೊಡ್ತಾನೇ ಇದೆ. ಅಲ್ಲಿರುವಂಥ ಶೇಕಡ ಐವತ್ತರಷ್ಟು ಗುಡ್ಡಗಾಡು ಪ್ರದೇಶದಲ್ಲಿ ಭೂಕುಸಿತ ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥ ವರದಿಗಳನ್ನು ಹಲವು ಸಂಸ್ಥೆಗಳು ಕೇರಳ ಸರ್ಕಾರ ಕೊಟ್ಟಿದ್ದಾವೆ. ಆದರೆ ಕೇರಳ ಸರ್ಕಾರ ಇಲ್ಲಿವರೆಗೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯ ಎಚ್ಚರಿಕೆ ಆಗಲಿ, ಮುನ್ನೆಚ್ಚರಿಕೆ ಕ್ರಮಗಳನ್ನಾಗಲಿ ತೆಗೆದುಕೊಳ್ಳಲೇ ಇಲ್ಲ. ಕೇರಳಕ್ಕೆ ಭೂಕುಸಿತ ಅನ್ನುವಂಥದ್ದು ದೊಡ್ಡ ವಿಚಾರ ಅಲ್ಲ. ಯಾಕೆ ಅಂದರೆ ಅಲ್ಲಿ ಪದೇ ಪದೇ ಭೂಕುಸಿತಗಳು ಸಂಭವಿಸ್ತಾನೆ ಇರುತ್ತೆ. ಕಾರಣ ಇಷ್ಟೇ, ಅವರು ಯಾವುದೇ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸೋದಿಲ್ಲ. ಇದೇ ಕಾರಣಕ್ಕೋಸ್ಕರ ಕೇರಳದಲ್ಲಿ ಇವತ್ತು ಘನಘೋರ ದುರಂತ ಸಂಭವಿಸಿದೆ. ಇನ್ನೂರ ಐವತ್ತಕ್ಕೂ ಹೆಚ್ಚು ಮಂದಿಯ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಇನ್ನೂ ಇನ್ನೂರ ಐವತ್ತು ಮಂದಿ ನಾಪತ್ತೆಯಾಗಿದ್ದವರಲ್ಲ, ಇನ್ನೂ ಇನ್ನೂರ ಐವತ್ತು ಮಂದಿ ನಾಪತ್ತೆಯಾಗಿದ್ದಾರಲ್ಲ, ಅವರು ಬದುಕು ಉಳಿಯೋದು ತುಂಬಾನೇ ಕಷ್ಟ. ಎಂತಹ ಘೋರ ದುರಂತ ಆಗಿದೆ ಅಂದರೆ, ಗುಡ್ಡ ಕುಸಿತ ಸಂಭವಿಸಿದ್ದು ವಯನಾಡ್ನಲ್ಲಿ, ಅದರಲ್ಲಿ ನೂರಾರು ಜನರ ಮೃತದೇಹ ಸಿಕ್ಕಿದ್ದು ಪಕ್ಕದ ಮಲಪ್ಪುರಂನ ಜಿಲ್ಲೆಯಲ್ಲಿ. ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ಮೃತದೇಹಗಳು ನೀರಿನಲ್ಲೇ ಹರಿದು ಹೋಗ್ತಾವೆ ಅಂದರೆ ಅದರ ದುರಂತದ ಆ ಘೋರತೆ, ಭೀಕರತೆ ಯಾವ ರೀತಿ ಇರಬಹುದು ಒಮ್ಮೆ ಊಹೆ ಮಾಡಿಕೊಳ್ಳಿ. ಒಂದು ಜಿಲ್ಲೆಯಲ್ಲಿ ದುರಂತ ಸಂಭವಿಸಿದೆ, ಆ ದುರಂತದಲ್ಲಿ ಸಾವನ್ನಪ್ಪಿದವರ ಮೃತದೇಹಗಳು ಯಾವುದೋ ಇನ್ನೊಂದು ಜಿಲ್ಲೆಯಲ್ಲಿ ಸಿಗುತ್ತೆ ಅಂದರೆ ಅದೆಷ್ಟು ಘೋರವಾಗಿ ಆ ದುರಂತ ಸಂಭವಿಸಬಹುದು. ಈ ಕೇರಳದ ದುರಂತ ಇದೆಯಲ್ಲ, ಅದು ಕರ್ನಾಟಕಕ್ಕೂ ಕೂಡ ಒಂದು ದೊಡ್ಡ ಪಾಠ. ನಮ್ಮಲ್ಲಿ ಕೇರಳದ ದುರಂತ ಸಂಭವಿಸೋದಕ್ಕಿಂತ ಮುಂಚೆ ಅಂಕೋಲದಲ್ಲಿ ದೊಡ್ಡ ದುರಂತ ಸಂಭವಿಸಿತ್ತು. ನಾವು ಕೂಡ ಅದರಿಂದ ದೊಡ್ಡ ಪಾಠವನ್ನು ಕಲಿಬೇಕು. ಅಂಕೋಲದಲ್ಲಿ ಯಾಕೆ ದುರಂತ ಸಂಭವಿಸಿತ್ತು ಅಂದರೆ ಕಾರಣ ತುಂಬಾನೇ ಸಿಂಪಲ್. ಸರ್ಕಾರ ಯಾವುದೋ ಒಂದು ಸಂಸ್ಥೆಗೆ ಟೆಂಡರ್ ಕೊಡುತ್ತೆ, ರೋಡ್ ಮಾಡಿ ಅಂತ ಹೇಳುತ್ತೆ. ಅವರು ಹಣ ಉಳಿಸೋದಕ್ಕೆ ಏನೇನೋ ತಂತ್ರಜ್ಞಾನವನ್ನು ಉಪಯೋಗಿಸದೆ, ಮುನ್ನೆಚ್ಚರಿಕೆ ಕ್ರಮಗಳನ್ನು ಉಪಯೋಗಿಸದೆ ರೋಡನ್ನು ಮಾಡ್ತಾ ಹೋಗ್ತಾರೆ. ಗುಡ್ಡಗಳು ಬಂದಾಗ ನಮಗೆ ಎತ್ತರದ ಏರು ರಸ್ತೆಗಳು ಬೇಕಾಗಿಲ್ಲ, ನೇರವಾಗಿ ಹೋಗಬೇಕು, ಸ್ಪೀಡಾಗಿ ಹೋಗಬೇಕು. ಹಾಗಾಗಿ ಬೆಟ್ಟ ಗುಡ್ಡಗಳನ್ನು ಅಗೆದು ರಸ್ತೆಯನ್ನು ಸಮತಟ್ಟಾಗಿ ಮಾಡಬೇಕು ಅಂತ ಬೆಟ್ಟಗಳನ್ನು ಅಗಿತಾರೆ. ಬೆಟ್ಟಗಳನ್ನು ಅಗಿಯುವಾಗಲೂ ಕೂಡ ಅದಕ್ಕೆ ಅದರದ್ದೇ ಆದ ವಿಧಾನಗಳು ಅಂತಿರುತ್ತೆ. ಪರಿಸರ ತಜ್ಞರು ಅದಕ್ಕೆ ಇದೇ ರೀತಿ ಮಾಡಬೇಕು ಅಂತ ಎಚ್ಚರಿಕೆಗಳನ್ನು ಕೊಡ್ತಾರೆ. ಅದು ಯಾವುದನ್ನು ಕೂಡ ಈ ಟೆಂಡರ್ ತೆಗೆದುಕೊಂಡಂಥ ಸಂಸ್ಥೆಗಳು ಮಾಡೋದೇ ಇಲ್ಲ. ಅಂಕೋಲದ ಬೆಟ್ಟವನ್ನು ಅಗೆಯುವಾಗ ಅವರು ನೈಂಟಿ ಡಿಗ್ರಿಯಲ್ಲಿ ಈ ರೀತಿ ಅಗ್ದಿದ್ದಾರೆ. ಅದಕ್ಕೆ ಸ್ಲೋಪ್ ಅಗಿಬೇಕು ಅನ್ನುವಂಥ ನಿಯಮ ಇದೆ. ಅದು ಯಾವ ನಿಯಮಗಳನ್ನು ಕೂಡ ಅಲ್ಲಿ ಪಾಲಿಸಿಲ್ಲ. ಹೀಗೆ ಅಗ್ದಿದ್ದಾರೆ. ಮಳೆ ಬಂದಿದೆ, ಮಳೆಯ ನೀರನ್ನು ತಡೆದುಕೊಳ್ಳೋದಕ್ಕೆ ಅಲ್ಲಿನ ಬೆಟ್ಟ ಗುಡ್ಡಗಳಿಂದ ಸಾಧ್ಯವಾಗಲಿಲ್ಲ, ಕುಸಿದು ಹೋಗಿದೆ. ಕೇರಳದ ಈ ದುರಂತ ಇದೆಯಲ್ಲ, ಕರ್ನಾಟಕಕ್ಕೂ ಕೂಡ ದೊಡ್ಡ ಪಾಠ. ನಾವು ಇವತ್ತಿಗೂ ಕೂಡ ಕೆಲವೊಂದು ವರದಿಗಳನ್ನು ನಿರಾಕರಣೆ ಮಾಡ್ತೀವಿ. ನಮ್ಮ ರಾಜಕಾರಣಿಗಳು ಅಷ್ಟೇ, ಜನರಿಗೆ ಅದರ ಬಗ್ಗೆ ತಿಳಿಸುವಾಗ ಏನೇನೋ ವಿಚಿತ್ರವಾದಂಥ ನಿಯಮಗಳು ಅದರಲ್ಲಿದೆ, ಜನರನ್ನೇ ಅಲ್ಲಿಂದ ಎಬ್ಬಿಸ್ತಾರೆ, ಹಾಗೆ ಹೀಗೆ ಅನ್ನುವಂಥ ಹೆದರಿಕೆ ಬೆದರಿಕೆಗಳನ್ನು ಮಾಡಿ ಹೋರಾಟಗಳನ್ನು ಮಾಡಿಸ್ತಾರೆ. ಈ ರೀತಿಯ ಪ್ರಕೃತಿ ವಿಕೋಪ ಆದಾಗ ರಾಜಕಾರಣಿಗಳಿಗೂ ಏನು ತೊಂದರೆ ಆಗೋದಿಲ್ಲ, ಅಲ್ಲಿ ರೆಸಾರ್ಟ್ ಮಾಡಿದವ್ರಿಗೂ ಏನು ತೊಂದರೆ ಆಗೋದಿಲ್ಲ. ತೊಂದರೆ ಆಗೋದು ಪಶ್ಚಿಮ ಘಟ್ಟದ ಬುಡದಲ್ಲಿರುವಂತಹ ಮೂಲ ನಿವಾಸಿಗಳಿಗೆ. ತುಂಬ ವರ್ಷದಿಂದ ಆ ಕಾಡಿನ ಪ್ರದೇಶದಲ್ಲಿ ಯಾರೆಲ್ಲ ವಾಸ ಮಾಡ್ತಾ ಬರ್ತಾರೆ ಅಲ್ವಾ, ಅವರಿಗೆ ಈ ತೊಂದರೆ ಆಗುತ್ತೆ. ಆ ಜನಗಳಿಗೆ ಈ ವರದಿಗಳ ಬಗ್ಗೆ ಅದರಲ್ಲೇನಿದೆ, ಏನು ಮಾಡ್ತಾರೆ, ಏನು ಮಾಡಬೇಕು ಅನ್ನೋದು ಯಾವುದು ಕೂಡ ಗೊತ್ತಿರೋದಿಲ್ಲ. ಅಂತಹ ಜನಗಳೇ ತೊಂದರೆ ಅನುಭವಿಸ್ತಾರೆ. ವಯನಾಡಿನಲ್ಲೂ ಕೂಡ ಅದೇ ಆಗಿತ್ತು. ಅಲ್ಲಿ ತೊಂದರೆ ಆಗಿದ್ದು ಸಾಮಾನ್ಯ ಜನರಿಗೆ. ಬೆಟ್ಟ ಗುಡ್ಡದಲ್ಲಿ ರೆಸಾರ್ಟ್ ಕಟ್ಕೊಂಡವರು, ಪಿಲ್ಲರ್ ಹಾಕಿ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿದವರು, ಆ ಕಟ್ಟಡಗಳಿಗೆ ಏನೇನೂ ಆಗಲಿಲ್ಲ. ಅಲ್ಲಿ ಕೊಚ್ಕೊಂಡು ಹೋಗಿದ್ದು ಪುಟ್ಟ ಪುಟ್ಟ ಗುಡಿಸಲುಗಳು, ಸಣ್ಣ ಪುಟ್ಟ ಮನೆಗಳು, ಆಶ್ರಯ ಪಡೆದಂತಹ ಅದೆಷ್ಟೋ ವರ್ಷದಿಂದ ಇದ್ದಂಥ ಮನೆಗಳು ಅಷ್ಟೇ. ದೊಡ್ಡ ದೊಡ್ಡ ಕಬ್ಬಿಣದಲ್ಲಿ ಪಿಲ್ಲರ್ ಹಾಕಿ ಕಟ್ಟಿದಂಥ ಕಟ್ಟಡಗಳು ನೀವೆಲ್ಲ ನೋಡ್ಬೋದು ದೃಶ್ಯಗಳಲ್ಲಿ, ಹಾಗೇನೇ ಇದೆ. ತೊಂದರೆ ಆಗೋದು ಯಾರೋ ಬಂದು ರೆಸಾರ್ಟ್ ಮಾಡಿದವರಿಗೆ ಅಥವಾ ಸರ್ಕಾರದಿಂದ ಯಾವುದೋ ಒಂದು ಅಭಿವೃದ್ಧಿಗೋಸ್ಕರ ಕೆತ್ತಿದಂತಹ ರಸ್ತೆಗಳಿಗೆ ಅವ್ರಿಗೇನು ತೊಂದರೆ ಆಗೋದಿಲ್ಲ. ಅಲ್ಲಿ ಜೀವನ ಕಟ್ಟಿಕೊಂಡಂತಹ ಮನುಷ್ಯರಿಗೆ ತೊಂದರೆ ಆಗುತ್ತೆ. ಹೀಗಾಗಿ ಕರ್ನಾಟಕ ಕೂಡ ಇನ್ನೂ ಎಚ್ಚೆತ್ತುಕೊಳ್ಳುವಂಥ ಅವಶ್ಯಕತೆ ಇದೆ. ಶಿರಾಡಿಯಲ್ಲಿ ಗುಡ್ಡ ಕುಸಿತಾ ಇದೆ, ಚಾರ್ಮಾಡಿಯಲ್ಲಿ ಗುಡ್ಡ ಕುಸಿತಾ ಇದೆ, ಸಕಲೇಶ್ಪುರದಲ್ಲಿ ಗುಡ್ಡ ಕುಸಿತಾ ಇದೆ. ಮಳೆ ಈ ರೀತಿಯೇ ಬಂದರೆ ಕರ್ನಾಟಕ ಸರ್ಕಾರ ಕೂಡ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಕು. ಇನ್ನೊಮ್ಮೆ ಆ ವರದಿಗಳನ್ನು ಕೊಟ್ಟಿದ್ದಾರಲ್ಲ, ಅದನ್ನು ಮರುಪರಿಶೀಲನೆ ಮಾಡಬೇಕು. ಪಶ್ಚಿಮ ಘಟ್ಟಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕು. ಇಲ್ಲದೇ ಇದ್ದರೆ ವಯನಾಡಿನಲ್ಲಿ ನಡೆದಂತಹ ದುರಂತ ಕರ್ನಾಟಕದಲ್ಲಿ ಆಗೋದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ನಮಗೂ ಕೂಡ ಆ ರೀತಿಯ ಗತಿ ಬರಬಹುದು. ಕೇರಳ ಸರ್ಕಾರ ಯಾವ ರೀತಿ ಪರಿಸರ ತಜ್ಞರ ವಾದವನ್ನು ನಿರ್ಲಕ್ಷಿಸಿ ಅದನ್ನು ಯಾವ ರೀತಿ ವರದಿಗಳನ್ನು ತಿರಸ್ಕರಿಸಿತ್ತೋ ಅದರ ಪರಿಣಾಮವನ್ನು ಇವತ್ತು ಎದುರಿಸ್ತಾ ಇದೆ. ಮುಂದೆ ಕರ್ನಾಟಕಕ್ಕೂ ಕೂಡ ಅದೇ ಪರಿಸ್ಥಿತಿಗಳು ಬರಬಹುದು. ನಾವು ಮಾಡಿದಂತಹ ತಪ್ಪಿಗೆ ಶಿಕ್ಷೆ ಅನುಭವಿಸುವಂಥ ಕಾಲ ತುಂಬ ದೂರದಲ್ಲಿ ಇಲ್ಲ, ಹತ್ತಿರದಲ್ಲಿದೆ. ನಾವು ಈಗಲೇ ಎಚ್ಚೆತ್ತುಕೊಂಡ್ರೆ ಪ್ರಕೃತಿ ಮಾತೆಯ ಕೋಪದಿಂದ ಬಚಾವಾಗಬಹುದು. ಇಲ್ದಿದ್ರೆ ನಾವು ಕೂಡ ವಯನಾಡಿನಂತಹ ದುರಂತಕ್ಕೆ ಸಾಕ್ಷಿಯಾದರೆ ಅಚ್ಚರಿಯಿಲ್ಲ. ಈ ದುರಂತದ ಬಗ್ಗೆ, ಪರಿಸರ ತಜ್ಞರ ವರದಿಗಳ ಬಗ್ಗೆ, ನಾವು ಮಾಡ್ತಾ ಇರುವಂಥ ತಪ್ಪುಗಳ ಬಗ್ಗೆ ನಿಮಗೇನನ್ಸುತ್ತೆ? ಕಾಮೆಂಟ್ ಮಾಡಿ.